ನಮ್ಮ ಮದ್ದಕ್ಕನಹಳ್ಳಿ ಗ್ರಾಮದಲ್ಲಿ ಎಲ್ಲ ಯುವಕರು ಸೇರಿ ವಿಜಯದಶಮಿ ಪ್ರಯುಕ್ತ ಹಾಗೂ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇವರು ಯುವಕರೆಲ್ಲ ಸೇರಿ ಒಂದು ಸದೃಢ ಭಾರತವನ್ನು ಕಟ್ಟಬೇಕು ಅಂತ ನರೇಂದ್ರ ಮೋದಿಜಿಯವರ ಸಂಕಲ್ಪ ಸಂದೇಶ ಏನಿದೆ ಅದರ ಪ್ರಕಾರ ಎಲ್ಲರೂ ಸೇರಿ ಒಂದು ಸುತ್ತಮುತ್ತ ಒಂದು ಹದಿನೈದು ಇಪ್ಪತ್ತು ಹಳ್ಳಿ ಗ್ರಾಮಗಳಿಂದ ಬೇರೆ ಬೇರೆ ಕ್ರಿಕೆಟ್ ತಂಡಗಳು ಬಂದು ನಾಳೆಯಿಂದ ಅದರ ಒಂದು ಕ್ರಿಕೆಟ್ ಮ್ಯಾಚನ್ನು ಆಡಿ ಸಂಭ್ರಮಿಸಿ ಒಂದು ಒಳ್ಳೆ ರೀತಿಯ ಸಂಘಟನೆ ಮಾಡುವಂಥ ಕೆಲಸಕ್ಕೆ ಇವತ್ತು ಚಾಲನೆಯನ್ನು ನಾನು ಮದ್ದಕ್ಕನಹಳ್ಳಿ ಗ್ರಾಮದಲ್ಲಿ ಕೊಟ್ಟಿದ್ದೇನೆ. ಮುಂದಿನ ದಿನಗಳಲ್ಲೂ ಕೂಡ ಯುವಕರಿಗೆ ಅವ್ರನ್ನ ಒಗ್ಗೂಡ್ಸೋದಕ್ಕೆ ಇರುವಂಥದ್ದು ಅಂತ ಹೇಳಿದ್ರೆ ಕ್ರೀಡೆ. ಕ್ರೀಡೆ ಮುಖಾಂತರ ಯುವಕರು ಎಲ್ಲ ರೀತಿಯಲ್ಲೂ ಕೂಡ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು, ವ್ಯತ್ಯಾಸಗಳನ್ನು ಮರೆತು ಒಂದಾಗುವಂಥದ್ದಾಗತ್ತೆ. ಹಾಗಾಗಿ ಕ್ರೀಡೆಗೆ ವಿಶೇಷವಾದ ಮಹತ್ವವನ್ನು ಈ ದೇಶದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಗಳು ಕೊಡ್ತಾ ಬಂದಿದ್ದಾರೆ. ಸ್ವಸ್ಥ ಭಾರತ, ಆರೋಗ್ಯ ಭಾರತ ಆಗಬೇಕು ಅಂತ ಹೇಳಿದ್ರೆ ಯುವಕರು ಹೆಚ್ಚು ಹೆಚ್ಚು ತಮ್ಮ ಮನಸ್ಸನ್ನು, ದೇಹವನ್ನು ಆರೋಗ್ಯಪೂರ್ಣವಾಗಿ ಇಟ್ಟುಕೊಂಡ್ರೆ ಅದು ಸಾಧ್ಯ. ಇವತ್ತು ಈ ದೇಶದ ಜನಸಂಖ್ಯೆಯಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ಯುವಕರು ಇರ್ತಕ್ಕಂಥ ಈ ದೇಶ. ಹಾಗಾಗಿ ಯುವಕರು ಒಂದು ಏನು ಬೇರೆ ಬೇರೆ ರೀತಿಯ ನಶೆಗೆ, ಬೇರೆ ಬೇರೆ ರೀತಿಯ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳೋ ರೀತಿ ಬೇರೆ ಬೇರೆ ದುರಭ್ಯಾಸಗಳಿಗೆ ಹೋಗದೆ ಈ ರೀತಿಯ ತಮ್ಮ ಸಮಯವನ್ನು ಈ ರೀತಿ ಆಟ ಪಾಠಗಳಲ್ಲಿ ಕಳೆದ್ರೆ ಖಂಡಿತವಾಗ್ಲೂ ಕೂಡ ಅವರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅವರ ದೇಹ, ಸ್ವಾಮಿ ವಿವೇಕಾನಂದರು ಯಾವಾಗಲೂ ಕೂಡ ಹೇಳ್ತಾ ಇದ್ರು, sound mind in a sound body. ಯಾವ ದೇಹ, ಯಾವ ಯುವಕನ ದೇಹ ಆರೋಗ್ಯಯುತವಾಗಿರುತ್ತೋ ಅವನ ಮನಸ್ಸು ಕೂಡ ಅಷ್ಟೇ ಆರೋಗ್ಯಯುತವಾಗಿರುತ್ತೆ. ಆ ಕಾರಣಕ್ಕಾಗಿ ಈ ದಿಶೆಯಲ್ಲಿ ಇದು ನಿಜಕ್ಕೂ ಕೂಡ ನಮ್ಮ ರಂಗನಾಥ್, ಹಾಗೆ ನಮ್ಮ ಗೌಡಪ್ಪ, ಹಾಗೆ ನಮ್ಮ ರಾಜಣ್ಣ, ತಿಪ್ಪೇಸ್ವಾಮಿ, ಇನ್ಯಾರು ನಮ್ಮ ಬಪ್ರಾಯಪ್ಪ, ನಿನ್ನ ಹೆಸರೇನು, ತಿಪ್ಪೇಸ್ವಾಮಿಯವರು, ಮತ್ತು ನಮ್ಮ ಯುವಕರು ಭಾರತೀಯ ಜನತಾ ಪಕ್ಷದ ಹಲವಾರು ಮುಖಂಡರು ಇಲ್ಲಿ ಬಂದಿದ್ದಾರೆ. ಶಿವಕುಮಾರ್ ಬಂದಿದ್ದಾರೆ, ಜೊತೆಗೆ ನಮ್ಮ ಉಗುಣೆಕಟ್ಟೆ ಶಿವಣ್ಣ, ಮುನ್ರಾಜ್ ಮೇಷ್ಟ್ರು, ಹಾಗೆ ನಾಗರಾಜ್ ಗೌಡ, ಜೊತೆಗೆ ನಮ್ಮ ಬಪ್ರಾಯಪ್ಪಂದಾಯಿತು, ಕುಮಾರ್ ಮೇಷ್ಟ್ರು ಇದ್ದಾರೆ, ನಮ್ಮ ತೇಜು, ಎಸ್ ಟಿ ಯುವ ಮೋರ್ಚಾ. ಇವತ್ತು ಹೆಮ್ದೂರಲ್ಲಿ ಕೂಡ ಕಾರ್ಯಕ್ರಮ ಇದೆ, ಅಲ್ಲೂ ಕೂಡ ಯುವಕರು ಕ್ರಿಕೆಟ್ ಟೀಮನ್ನು ಮಾಡಿ ನಾಳೆಯಿಂದ ಅದು ಕ ಚಾಲನೆಗೆ ಬರುತ್ತೆ. ಈ ರೀತಿಯ ಕಾರ್ಯಕ್ಕೆ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಇವರೆಲ್ಲರಿಗೂ ಕೂಡ ನಾನು ಶುಭಾಶಯವನ್ನು ಹೇಳ್ತಾ, ಧನ್ಯವಾದಗಳನ್ನು ಹೇಳ್ತಾ, ಹಾಗೆಯೇ ವಿಜಯದಶಮಿ ನಾಳೆ ಒಂದನೇ ತಾರೀಕು, ಆ ವಿಜಯದಶಮಿ ನವಮಿಯ ಶುಭಾಶಯಗಳು ಕೂಡ ಹೇಳ್ತಾ, ಈ ಸಂದರ್ಭದಲ್ಲಿ ಈ ಯುವಕರ ಸಮ್ಮುಖದಲ್ಲಿ ನಾನು ಒಂದು ಭರವಸೆಯನ್ನು, ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ತಾಲ್ಲೂಕಿನಲ್ಲಿ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ನಾನು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇನೆ. ಕನಿಷ್ಠ ಒಂದು ಗ್ರಾಮ ಪಂಚಾಯತಿಗೆ ಒಂದು ಸುಸಜ್ಜಿತವಾದ ಶಾಲೆ ಇರಬೇಕು, ಸರ್ಕಾರಿ ಶಾಲೆ ಬಡ ಮಕ್ಕಳು ಓದೋಂಥ ಶಾಲೆ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕಾಗಿ ಈಗಾಗಲೇ ಆರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಒಂದೊಂದು ಶಾಲೆಯನ್ನು ನಾನು ಅತ್ಯಂತ ಸುಸಜ್ಜಿತವಾಗಿ ಕಟ್ಟುವಂಥ ಕೆಲಸ ಮಾಡಿದ್ದೇನೆ. ಈ ವಿಜಯದಶಮಿ ಸಮ ಸಂದರ್ಭದಲ್ಲಿ ನಾನು ಇನ್ನೊಂದು ನಿರ್ಧಾರವನ್ನು ಪ್ರಕಟಿಸ್ತೇನೆ ಇಷ್ಟೊಂದು ಜನ ಯುವಕರ ಸಮ್ಮುಖದಲ್ಲಿ. ಮುಂದಿನ ದಿನದಲ್ಲಿ ನಾನು ಈಗ ಎಮ್ ಎಲ್ ಸಿ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಮುಂದೆ ಒಬ್ಬ ಶಾಸಕನಾಗಿ, ಎಮ್ ಎಲ್ ಎ ಆಗಿ ಖಂಡಿತವಾಗ್ಲೂ ಕೂಡ ನಮ್ಮ ತಾಲೂಕಿನ ಪ್ರತಿ ಗ್ರಾಮ ಪಂಚಾಯತಿಗೆ ಒಂದು ಸ್ಟೇಡಿಯಮನ್ನು ಕಟ್ಟಿಸ್ಕೊಡುವಂಥ ಕೆಲಸವನ್ನು ಏನು ಯುವಕರಿದ್ದಾರೆ, ಪ್ರತಿಯೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕನಿಷ್ಠ ಒಂದು ಗ್ರಾಮ ಪಂಚಾಯತಿಗೆ ಒಂದೊಂದು ಸ್ಟೇಡಿಯಮನ್ನು ಅವರು ಎಲ್ಲ ರೀತಿಯ ಆಟಪಾಠಗಳಲ್ಲಿ ಭಾಗವಹಿಸೋ ರೀತಿ, ಒಂದು ಕ್ರಿಕೆಟ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಥ್ರೋಬಾಲ್ ಇರ್ಬೋದು, ಖೋ ಖೋ, ರನ್ನಿಂಗ್ ರೇಸ್, ಈ ರೀತಿ ಆ ಒಂದು ಸಂಕಲ್ಪವನ್ನು ಈ ದಿವಸ ಮಾಡ್ತೇನೆ. ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ದಿನಗಳಲ್ಲಿ ಒಂದು ಪಂಚಾಯತಿ ವ್ಯಾಪ್ತಿಗೆ ಕನಿಷ್ಠ ಒಂದು ಸ್ಟೇಡಿಯಮನ್ನು ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೇನೆ. ನೀವೆಲ್ಲ ಇದೇ ರೀತಿ ಉತ್ಸಾಹದಿಂದ ಮುಂದುವರಿರಿ, ಎಲ್ಲ ಒಬ್ರಿಗೊಬ್ಬರು ಸಹಬಾಳ್ವೆ ಹೊಂದ್ಕೊಂಡು ಹೋಗುವಂಥ ಕೆಲಸವನ್ನು ಮುಂದುವರಿಸಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತೇನೆ. ನಿಮ್ಮ ಕ್ರಿಕೆಟ್ ಏನು ಆಟ ಆಡ್ತೀರಿ ಅದು ಯಾವುದೇ ಕೂಡ ಗೊಂದಲ ಇಲ್ದಂಗೆ ಒಂದು ಒಳ್ಳೆ ರೀತಿ ಕ್ರಿಕೆಟ್ ನಿಮ್ಮ ತಂಡ ಪಂದ್ಯ ಎಲ್ಲರೂ ಕೂಡ ಉತ್ಸಾಹದಿಂದ ಭಾಗಿಯಾಗಿ ಅಂತ ನನ್ನ ಮಾತನ್ನು ಮುಗಿಸ್ತೇನೆ.